ಇನ್ನು ಮುಂದೆ ತಪ್ಪಿದರಾನೆ ನಿಮಾನೆ ಪ್ರಮಥರಾನೆ ಕೂಡಲ ಸಂಗಮದೇವ. ಸದಾವಕಾಲ ಶಿವಸ್ಮರಣೀಯರಾಗಿರ್ತಕ್ಕಂಥ ಎಲ್ಲ ಬಸವಾದಿ ಪ್ರಮಥರನ್ನ ಕರ್ತೃ ಹುಚ್ಚೇಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಈ ಕ್ಷೇತ್ರವನ್ನು ಪಾವನವನ್ನಾಗಿ ಮಾಡಿರ್ತಕ್ಕಂಥ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಕಾಡಸಿದ್ದೇಶ್ವರನನ್ನು, ಶಿವಲಿಂಗೇಶ್ವರನನ್ನು, ಮಲ್ಲಿಕಾರ್ಜುನನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಈ ನೆಲವನ್ನು ಜಲವನ್ನು ಪಾವನವನ್ನಾಗಿ ಮಾಡಿರ್ತಕ್ಕಂಥ ಹತನಿಯ ಶ್ರೀಮದ್ ಮುರುಗೇಂದ್ರ ಶಿವಯೋಗಿಗಳರನ್ನ, ಬೀಳೂರು ಗುರುಬಸವ ಶಿವಯೋಗಿಗಳವರನ್ನು ಧ್ಯಾನಿಸಿಕೊಂಡು, ಅಖಿಲ ಭಾರತ ವೀರಶೈವ ಮಹಾಸಭೆ ಸಂಸ್ಥೆಯ ಸಂಸ್ಥಾಪಕ ಕಾರಣಿಕ ಪುರುಷ ಹಾನಗಲ ಕುಮಾರ ಯತೀಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು, ಎನಗಯೋ ಗುರು ನಿಮಗಯೋ ಗುರು ಆಗಿರ್ತಕ್ಕಂಥ ಮಾತೃ ಸ್ವರೂಪದ ಹನ್ನೆರಡನೇ ಹುಚ್ಚೇಂದ್ರ ಮಹಾಶಿವಯೋಗಿಗಳವರ ಪಾದಗಳನ್ನು ಮಸ್ತಕದ ಮೇಲೆ ಪೊತ್ತು, ಪುರಾಣದ ಕರ್ತೃ ಆಗಿರ್ತಕ್ಕಂಥ ಮಹಾಮಹಿಮನಾಗಿರ್ತಕ್ಕಂಥ ಚಿತ್ತರಗಿಯ ವಿಜಯ ಮಹಾಂತ ಶಿವಯೋಗಿಯವರನ್ನು ಧ್ಯಾನಿಸಿಕೊಂಡು, ಆ ಮಹಾಸ್ವಾಮಿಯ ಪುರಾಣದ ಸಂಗೀತ ಸೇವೆ ಮಾಡಲಿರುವ ನಮ್ಮವರೇ ಆದ ಸಂಗೀತ ದಿಗ್ಗಜರು ಆಗಿರ್ತಕ್ಕಂಥ ದೇವರಾಜ್ ಕುಮಾರ್ ಅವರೇ, ತಬಲಾವಾದಕರು ತಬಲಾ ಚತುರರಾಗಿರ್ತಕ್ಕಂಥ ನಮ್ಮವರೇ ಆದ ಸುರೇಶ್ ಕುಮಾರ್ ಹೂಗಾರ್ ಅವರೇ, ಆ ಮಹಾಸ್ವಾಮಿಯನ್ನು ಪುರಾಣವನ್ನು ಆಲಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಗೋಗವಾಡ ಹಾಗೂ ಸುತ್ತಮುತ್ತಲ ಹಳ್ಳಿಯ ಸಮಸ್ತ ಶರಣ ಬಂಧುಗಳೇ, ತಾಯಿಂದ್ರೇ, ಚಿಕ್ಕ ಮಕ್ಕಳೇ, ನಿಮ್ಮೆಲ್ಲರಂತರಾತ್ಮಕ ಶರಣು ಶರಣಾರ್ಥಿಗಳು. ಪ್ರಾರಂಭಗೊಂಡಿರ್ತಕ್ಕಂಥ ಶ್ರಾವಣ ಮಾಸದ ವಿಜಯ ಮಹಾಂತೇಶ್ವರ ಪುರಾಣದಲ್ಲಿ ನಾವು ನೀವೆಲ್ಲರೂ ಕೂಡ ಸಮ್ಮಿಳಿತರಾಗಿರ್ತಕ್ಕಂಥದ್ದು. ನಿನ್ನೆ ದಿವಸ ಪುರಾಣದ ಕರ್ತೃ ಆಗಿರ್ತಕ್ಕಂಥ ವಿಜಯ ಮಹಾಂತ ಶಿವಯೋಗಿಯವರ ಚರಿತ್ರೆಯಲ್ಲಿ ಕಲ್ಲು ಬೆಟ್ಟಕ್ಕೆ ಯೋಗಿಗಳನ್ನು ಹರಸಿ ಹೋಗ್ತಾನೆ. ಅವರ ತಾಯಿ ಮತ್ತು ತಂದೆಯ ಜೊತೆಯಲ್ಲಿ ಬಂದಿರತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳವರ ಕರ್ಕೊಂಡು ಬರ್ತೀವಿ ಅಂತಕ್ಕಂಥ ಕಾರಣದಿಂದ ಹೋದ ಸಂದರ್ಭದಲ್ಲಿ ಅವನು ಬರೋದಿಲ್ಲ, ಅಲ್ಲೇ ಇರ್ತಾನೆ ಅಂತಕ್ಕಂಥ ವಿಷಯವನ್ನು ನಾವು ನೀವೆಲ್ಲರೂ ಕೂಡ ನಿನ್ನೆ ದಿವಸ ಚರ್ಚೆ ಮಾಡಿರ್ತಕ್ಕಂಥದ್ದು. ಒಂದಿಷ್ಟು ದಿನಗಳ ನಂತರ ಹೋಗಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳವರಿಗೆ ಇಲ್ಲಿ ಕಲ್ಲು ಬೆಟ್ಟದಲ್ಲಿ ಕೇವಲ ಹಠಯೋಗವನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು ಬುದ್ಧಿ. ನಾನು ಇಲ್ಲಿ ಎಷ್ಟು ಬೇಕೋ ಒಂದು ಸ್ವಲ್ಪ ನನಗೆ ಎಷ್ಟು ಸಾಧ್ಯವೋ ಅಷ್ಟು ಹಠಯೋಗವನ್ನು ನಾನು ಸಾಧಿಸಿರ್ತಕ್ಕಂಥದ್ದು. ಇನ್ನೂ ನನಗೆ ಜ್ಞಾನಾರ್ಜನೆಯನ್ನು ಮಾಡಬೇಕು, ಇನ್ನೂ ನಾನು ಏನನ್ನೋ ಓದಬೇಕು, ವೇದಗಳನ್ನು, ಶಾಸ್ತ್ರಗಳನ್ನು, ಉಪನಿಷತ್ತುಗಳನ್ನು, ವ್ಯಾಕರಣವನ್ನು, ಸಾಹಿತ್ಯವನ್ನು, ಸಂಸ್ಕೃತದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಅಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥ ಆಸೆ ನನಗಿದೆ, ತಾವು ಅನುಗ್ರಹಿಸಬೇಕು ಅಂತ ಬಸವಲಿಂಗ ಮಹಾಸ್ವಾಮಿಗಳವರು ಪರಿಪರಿಯಾಗಿ ಕೇಳ್ಕೊಳ್ತಾನೆ. ಅವನಲ್ಲಿರ್ತಕ್ಕಂಥ ಜ್ಞಾನದ ಆಸಕ್ತಿಯನ್ನು ಕಂಡಿರ್ತಕ್ಕಂಥ, ಮೊದಲಿಂದಲೂ ಕೂಡ ನೋಡ್ಕೊಂಡು ಬಂದಿರತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳವರು, ನೀನು ಹಾಗಾದರೆ ಇಲ್ಲಿಯ ಯೋಗವನ್ನು ಮುಗಿಸಿಕೊಂಡು ಶಿಶುವಾಳಕ್ಕೆ ಬಂದು ಬಿಡು, ಅಲ್ಲಿಂದ ಮುಂದೆ ನಿನ್ನ ಬೇರೆ ಕಡೆ ವಿದ್ಯಾರ್ಜನೆಗೆ ಕಳಿಸ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾವಾಗ ಬಸವಲಿಂಗ ಮಹಾಸ್ವಾಮಿಗಳವರ ಅಪ್ಪಣೆಯನ್ನು ಕೊಡ್ತಾರೆ, ಅಲ್ಲಿರ್ತಕ್ಕಂಥ ಮಳೆಯಪ್ಪನಿಗೆ ನಾನು ಇನ್ನೂ ಓದಬೇಕು ಅಂತಕ್ಕಂಥ ಕಾರಣದಿಂದ ಆ ಕಲ್ಲು ಬೆಟ್ಟವನ್ನು ಬಿಟ್ಟು ಹೊರಡ್ತಾನೆ, ಕಲ್ಲು ಬೆಟ್ಟವನ್ನು ಬಿಟ್ಟು ಹೊರಡ್ತಾನೆ ಶಿಶುವಾಳ ಗ್ರಾಮಕ್ಕೆ. ನಾನು ನಿನ್ನೆ ಹೇಳದೆ, ಆ ಕಲ್ಲು ಬೆಟ್ಟ ಅವನಿಗೆ ಹೇಗೆ ಕಾಣಿಸ್ತಿತ್ತು ಅಂತಂದ್ರೆ ಲಿಂಗದೋಪಾದಿಯಲ್ಲಿ ಕಾಣಿಸ್ತಾ ಇತ್ತು ಅಂತ. ವಾಪಸ್ ಬರಬೇಕಾದ್ರೆ ನಮಸ್ಕಾರ ಮಾಡ್ತಾನೆ, ಯಾಕಂದ್ರೆ ಅಷ್ಟು ದಿನಗಳ ಕಾಲ ಆಶ್ರಯ ಕೊಟ್ಟಿರ್ತದೆ. ಯಾವಾಗಲೂ ಕೂಡ ನಮಗೆ ಕೃತಜ್ಞತೆ ಭಾವನೆ ಬಹಳ ಇರಬೇಕಾಗಿರ್ತಕ್ಕಂಥದ್ದು ಮನುಷ್ಯರಿಗೆ. ನಾವು ಕಡಿಮೆ ಮಾಡ್ಕೊಂಡಿರೋದೇ ಆ ಕೃತಜ್ಞತೆ ಭಾವನೆಯನ್ನು. ತಂದೆ ತಾಯಿಗಳಿಗೆ ನಾವು ಕೃತಜ್ಞರಾಗಿರಬೇಕು, ಸಮಾಜಕ್ಕೆ ನಾವು ಕೃತಜ್ಞರಾಗಿರಬೇಕು, ದೇವರಿಗೆ ನಾವು ಕೃತಜ್ಞರಾಗಿರಬೇಕು. ಭಗವಂತ ನಮಗೆಲ್ಲವನ್ನೂ ಕೊಟ್ಟಿದ್ದಾನೆ. ಏನು ಬೇಕು ಬದುಕಲಿಕ್ಕೆ, ಏನು ಬೇಕು ಜೀವಿಸಲಿಕ್ಕೆ, ಏನು ಬೇಕು ಎಲ್ಲವನ್ನೂ ಕೂಡ ಕೊಟ್ಟಿದ್ದಾನೆ. ನೀರು, ಗಾಳಿ, ಬೆಳಕು, ಇರಾಕ ಜಾಗ ಎಲ್ಲವನ್ನೂ ಕೂಡ ಭಗವಂತ ಕೊಟ್ಟಿದ್ದಾನೆ. ನಾವು ಅವನಿಗೆ ಏನು ಕೊಡಲಿಕ್ಕೆ ಸಾಧ್ಯತೆ ಆಗೋದು? ಏನು ಕೊಡೋದು ಬೇಕಾಗಿಲ್ಲ. ಅವನು ನಮ್ಮಿಂದ ಏನನ್ನು ಕೂಡ ಭಗವಂತ ಅಪೇಕ್ಷೆ ಪಡೋದಿಲ್ಲ. ನಮ್ಮಿಂದ ಏನು ಅಪೇಕ್ಷೆ ಪಡ್ತಾನೆ ಅಂತಂದ್ರೆ ಅವನ ಧ್ಯಾನ, ಅವನ ಸ್ಮರಣೆ ನೀನು ಮಾಡ್ಕೋತಾ ಇರಬೇಕಾಗಿರ್ತಕ್ಕಂಥದ್ದು ಅಷ್ಟೇ. ಬಸಪ್ಪ ಬಸವಣ್ಣನವರು ಹೇಳುವ ಹಾಗೆ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮದೇವ ಅಂತ. ನಾವು ಅವನಿಗೆ ಏನನ್ನು ಕೂಡ ಕೊಡಕ್ಕಾಗಂಗಿಲ್ಲ, ಬಟ್ಟೆಗಳನ್ನು ಕೊಡಕ್ಕಾಗಂಗಿಲ್ಲ, ಒಡವೆಗಳನ್ನು ಕೊಡಕ್ಕಾಗಂಗಿಲ್ಲ, ವಸ್ತ್ರಗಳನ್ನು ಕೊಡಕ್ಕಾಗಂಗಿಲ್ಲ. ಅವನೇನು ತಗೋತಾನನ್ರಿ? ಏನಾದರೂ ಕೊಟ್ಟರೆ ಹಾಕಬೇಕು ಆ ಮೂರ್ತಿಗೆ, ಆ ದೇವರಿಗೆ. ಹಾಕಿದಾಗ ಚೆನ್ನಾಗಿ ಕಾಣ್ತಾ ಇತ್ತು ಅಂದ್ರೆ ನಾವು ಸಂತೋಷ ಪಡ್ಬೇಕಷ್ಟೆ.
ನಾವು ಖುಷಿ ಪಡ್ಬೇಕಷ್ಟೇ ದೇವರಿಗೆ. ಸೀಮಾತೀತ ಭಗವಂತನಿಗೆ ನಾವು ಏನನ್ನೂ ಕೂಡ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಎಲ್ಲವನ್ನೂ ಕೂಡ ಭಗವಂತ ಕೊಟ್ಟಿದ್ದಾನೆ. ಅವನಿಗೆ ಒಂದಿಷ್ಟು ಸ್ಮರಣೆ ಕೊಟ್ಟರೆ ಸಾಕು. ಒಂದು ಸಾರಿ ಸ್ಮರಣೆ ಸಾಲದೆ ಅಂತ ಕವಿ ಹೇಳ್ತಾರೆ. ಒಂದೇ ಒಂದು ಸಾರಿ ಸ್ಮರಣೆ ಮಾಡು, ನಿನಗೆ ಭಗವಂತ ಒಲಿತಾನೆ ಅಂತಕ್ಕಂಥ. ನಾ ದಿವಸ ಸ್ಮರಣೆ ಮಾಡ್ತೀನಿ ರೀ, ದಿವಸ ನಾವು ದೇವ್ರನ್ನ ಪೂಜೆ ಮಾಡ್ತೀವ್ರಿ, ನಮಗೆ ದೇವರ ಒಲೆ ಒಲೆನ್ರಿ ಅಂತಂದ್ರೆ ನೀನು ನೀನಾಗಿ ಮಾಡ್ತಾ ಇಲ್ಲ, ನೀನು ಭಗವಂತನಿಗೋಸ್ಕರ ಮಾಡಾಕತ್ತಿ ಅಷ್ಟ. ನಿನಗಾಗಿ ನೀನು ಮಾಡಾಕತ್ತಿದ್ದಿ ಅಂದ್ರೆ ಭಗವಂತ ನಿನಗೆ ಒಲಿತಾನೆ, ಭಗವಂತ ನಿನಗೆ ಒಲಿತಾನೆ. ನೀನೇನು ಮಾಡ್ತೀಯ ಅಂದ್ರೆ ಅವನಿಗೋಸ್ಕರ ಭಗವಂತ ಖುಷಿ ಆಗಲಿ ಅಂತ ಭಗವಂತನಿಗೆ ಖುಷಿ ಪಡ್ಸಕ್ಕೆ ಹೋಗಿ ಅವ ಖುಷಿ ಪಡೋದೇ ಇಲ್ಲ, ಅವ ಅವ ಖುಷಿ ಪಡೋದೇ ಇಲ್ಲ. ಅಕ್ಕ ಅದನ್ನೇ ಹೇಳೋದು, ನೀನು ಕೇಳಿದರೆ ಕೇಳು, ಕೇಳದಿದ್ದರೆ ಮಾನು, ಆನು ನಿನ್ನ ಹಾಡಿದನಲ್ಲದ ಸೈರಿಸಲಾರೆನು. ಕೊನೆಗೆ ಹೇಳ್ತಾರೆ, ನೀನು ಒಲಿದರೆ ಒಲಿ, ಒಲಿಯದಿದ್ದರೆ ಮಾನು, ಆನು ನಿನ್ನ ಪೂಜಿಸಿದನಲ್ಲದೆ ಸೈರಿಸಲಾರೆನು. ನೀ ಕೇಳಿದರೆ ಕೇಳು, ಕೇಳದಿದ್ದರೆ ಮಾನು. ಈಗ ಗವಾಯಿಗಳು ಸುಮಧುರವಾಗಿ ಹಾಡ ಹಾಡ್ತಾರೆ, ಹೌದಲ್ರಿ? ನೀವೆಷ್ಟು ಗದ್ದಲ ಮಾಡಾಕತ್ತಿದ್ರಿ, ಎಷ್ಟು ಗದ್ದಲ ಮಾಡಾಕತ್ತಿದ್ರಿ. ಅವ್ರು ಹಾಡುವ ಹೊತ್ನ್ಯಾಗ ಗದ್ದಲ ಮಾಡ್ತಿರ್ತೀವಿ, ಕೇಳಂಗಿಲ್ಲ ನಾವ್ಯಾರು. ಪ್ರಾರಂಭದಲ್ಲಿ ಹಾಡಾಕತ್ತಿದ್ರು, ಭಾಳ ಗದ್ದಲ ಮಾಡ್ತಾ ಇದ್ರಿ. ಅವ್ರು ನಿಲ್ಸಿದ್ರನ ಹಾಡದನ? ಹಾಡ ನಿಲ್ಸಿದ್ರನ? ಯಾಕೆ ನಿಲ್ಲಿಸ್ಲಿಲ್ಲ ಅವರು? ಅವ್ರು ಹಾಡಾಕತ್ತಿದ್ದು, ಅವ್ರ ಗವಾಯಿಗಳು ಕಲ್ತಿದ್ದು ತಮ್ಮ ಆನಂದಕ್ಕೋಸ್ಕರ ಕಲ್ತಿರ್ತಕ್ಕಂಥದ್ದು. ಅವಕಾಶ ಇದೆ ಅನ್ನೋ ಕಾರಣಕ್ಕೆ ನಿಮ್ಗೆಲ್ಲರಿಗೂ ಕೂಡ ಹಾಡ್ತಕ್ಕಂಥದ್ದು, ನಿಮ್ಗೆಲ್ಲರಿಗೂ ಕೂಡ ಅದನ್ನು ಉಣಬಡಿಸ್ತಕ್ಕಂಥದ್ದು. ಅವರು ಚಲೋ ಹಾಡಾಕತ್ತಾರ ಅಂತ ತಿಳ್ಕೊಂಡು ನೀವು ಕೇಳ್ತೀರಿ, ಹೌದಲ್ಲ? ಅಕಸ್ಮಾತ್ ಅವ್ರು ಚಲೋ ಹಾಡ್ಲಿಲ್ಲ ಅಂದ್ರೆ ನೀವು ಕೇಳಂಗಿಲ್ಲ. ನೀವು ಕೇಳಂಗಿಲ್ಲ ಅಂದ್ರೆ ಅವ್ರು ಹಾಡು ನಿಲ್ಲಿಸಬಾರ್ದು, ಅವ್ರು ನಿಲ್ಸಕ್ ಆಗಂಗಿಲ್ಲ. ಇವ್ರು ಬಾರ್ಸೋದು ನಿಲ್ಸಂಗಿಲ್ಲ, ನಾವು ಹೇಳೋದು ನಿಲ್ಸಂಗಿಲ್ಲ. ನೀವು ಗಲಾಟೆ ಮಾಡಿದ್ರೆ ಏನು, ಬಿಟ್ರೇನು, ಮಾತಾಡಿದ್ರೆ ಏನು, ಮಾಟ್ ಮಾತಾಡ್ಕೋತ ಕೂತ್ರೇನು, ನಾವಿಲ್ಲಿ ಹೇಳಬೇಕು, ಅವ್ರು ಹಾಡಬೇಕು, ಅವ್ರು ಬಾರಿಸಿಸ್ಬೇಕು. ಜೆ ಎಸ್ ಶಿವರುದ್ರಪ್ಪನವ್ರು ಭಾಳ ಚಂದ ಹೇಳ್ತಾರೆ, ಎದೆ ತುಂಬಿ ಹಾಡುವೇನೋ ಅಂದು ನಾನು, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಹಾರು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ. ಮೇಲೆ ಆಕಾಶದಲ್ಲಿ ಹಾರ್ತಾ ಹಾರ್ತಕ್ಕಂಥ ಹಕ್ಕಿಗೆ ನಾವೇನಾದ್ರೂ ಕೂಡ ಸನ್ಮಾನ ಮಾಡಕ್ ಸಾಧ್ಯತೆ ಐತೇನೋ? ಅದು ಹಾರ್ತದ, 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 ಸಂತೋಷಕ್ಕೋಸ್ಕರ, ತನ್ನ ಸಂತೋಷಕ್ಕೋಸ್ಕರ ಹಾರ್ತದೆ, ಅದು ತನ್ನ ಸಂತೋಷಕ್ಕೋಸ್ಕರ ಹಾರ್ತದೆ. ಯಾರ ನನಗೆ ಮ್ಯಾಲ ಎತ್ತರಕ್ಕೆ ಹೋಗಿನಿ ಅಂತೇಳಿ ಸಂತೋಷ ಆ ಸನ್ಮಾನ ಮಾಡಲಿ ಅಂತ ಹಾರಂಗಿಲ್ಲ ಅದು. ಹಾರು ಹಕ್ಕಿಗೆ ಬೇಕೆ ಬೆರೆದು ಸನ್ಮಾನ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ನಾನು ಹಾಡಬೇಕು ಅಂತಕ್ಕಂಥದ್ದು ಕರ್ಮ. ಯಾಕೆ ಅಂದರೆ ನಾನು ನಿನ್ನ ಸಂತೋಷ ಪಡಿಸ್ಬೇಕು ಅಂತ ಹಾಡ್ತೀನಿ, ನೀ ಕೇಳ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ, ನಾನು ಕಲ್ತಿರೋದ ನಾ ಹಾಡ್ತೀನಿ, ನೀ ಕೇಳಬೇಕು ಅಂತ ನಂದೇನು ಕಂಡೀಷನ್ ಇಲ್ಲ. ಅಕ್ಕ ಅದನ್ನ ಹೇಳೋದು, ನೀನು ಕೇಳಬೇಕು ಅಂತೇನಿಲ್ಲಪ್ಪ, ನಾ ಹಾಡೋದನ್ನು ಕೇಳ್ಬೇಕಂತಿಲ್ಲ ಭಗವಂತ, ನಿನಗೆ ಸಂತೋಷ ಪಡ್ಸಕ್ಕೆ ನಾ ಹಾಡಾಕತ್ತಿಲ್ಲ, ನನಗ ನಿನ್ನ ಹಾಡನ್ನ ನಿನ್ನ ನಾಮಸ್ಮರಣೆಯನ್ನ ಹಾಡಿದ್ರೆ ನನಗೆ ಸಂತೋಷ ಆಗುತ್ತೆ, ನನಗೆ ಆನಂದ ಆಗುತ್ತೆ ಅಂತ ನಾ ಹಾಡ್ತೀನಿ.
ನೀನು ಒಲಿದರೆ ಒಲಿ, ಒಲಿಯದಿದ್ದರೆ ಮಾನು. ನಾ ಪೂಜೆ ಮಾಡ್ತೇನೆ, ನಾನು ನಾನು ಪೂಜೆ ಮಾಡ್ತೇನೆ, ತದೇಕ ಚಿತ್ತದಿಂದ ಪೂಜೆ ಮಾಡ್ತೇನೆ, ಅಭಿಷೇಕ ಮಾಡಿಸ್ತೀನಿ, ಎಲ್ಲವನ್ನೂ ಕೂಡ ಮಾಡ್ತೀನಿ. ನೀವು ಒಲಿತಿ ಅಂತ ನಾ ಮಾಡಂಗಿಲ್ಲ. ಅಕ್ಕ ಹೇಳೋದು, ನಾವು ಹಂಗಲ್ಲ, ನಾವು ಒಲಿ, ಅವ್ರು ಒಲಿಯಬೇಕು ಅವರು, ಇಲ್ಲಿಕಂದ್ರೆ ಅವ್ರನ್ನ ಒಲೆಯಾಗ ಹಾಕ್ತೀವಿ ನಾವು, ಹೌದಲ್ಲ? ದೇವ್ರುಗಳು ನಮ್ಮ ಭಕ್ತಿಗೆ ಒಲಿಬೇಕು, ನಮ್ಮ ಕಂಡೀಷನ್ ಅದು, ನಮ್ಮ ಕಂಡೀಷನ್. ಯಾರೋ ಒಬ್ಬ ಅಜ್ಜಿ ದೇವಿ ಗುಡಿ ಹತ್ರ ಇವತ್ತು ಸಂತಿತ್ತಲ್ಲ, ಸಂತಿ ಒಳಗೆ ಏನೋ ಕಳ್ಕೊಂಡ್ಲಕ್ ಒಂದು ಆಕಳನೋ ಏನೋ ತಂದಿದ್ಲು, ಒಂದು ಆಡೇನೋ ತೊಗೊಂಬಂದಿದ್ಲು, ಕಳ್ಕೊಂಡ್ಲಕ್ಕೆ ಅಜ್ಜಿ ಕಳ್ಕೊಂಡ್ಲು, ಮಾರಾಕ್ ಬಂದಿದ್ಲು. ಹುಡುಕ್ಯಾಡೆ ಹುಡುಕ್ಯಾಡಿದ್ಲು ಹುಡುಕ್ಯಾಡೆ ಹುಡುಕ್ಯಾಡಿದ್ಲು, ಸಿಗಲಿಲ್ಲ. ಸಂಜೆ ಸಮಯ ಆಯಿತು, ಅಲ್ಲೇ ಇರ್ತಕ್ಕಂಥ ದೇವಿ ಗುಡಿ ಇತ್ತು, ಹೋಗಿ ನಮಸ್ಕಾರ ಮಾಡ್ತಾಳೆ. ಅಂದ್ರೆ ನಾನು ಏನು ಹೇಳಾಕತ್ತೀನಿ ಅಂದ್ರೆ ನಮ್ಮ ಭಕ್ತಿ ಹೆಂಗಿರುತ್ತಂತ ಹೇಳಾಕತ್ತೀನಿ ನಾನು, ನಮ್ಮ ಭಕ್ತಿ ಹೆಂಗಿರುತ್ತಂತ. ಹೋಗೋ ಕಾಲಕ್ಕೆ ಸುಮ್ಮ ಹೋಗ್ಲಿಲ್ಲ, ಒಂದೇನೋ ವಸ್ತು ತಗೊಂಡು ಹೋದ್ಲಕ್. ಅಲ್ಲಿ ಹೋಗೋ ಕಾಲಕ್ಕೆ ಏನು ಒಯ್ದ್ಲ ಅಂದ್ರೆ ಒಂದು ಬಂಪರ್ ಲಾಟ್ರಿ ಇತ್ತು, ಈಗೆಲ್ಲ ಬಂದಾಗಿದೆ ಅಂತ ಅನ್ಸತ್ತೆ, ಈ ಕಡೆ ಇಲ್ಲ ಅಂತ ಅನ್ಸತ್ತೆ, ಅವಾಗಿತ್ತು ಅದು ಬಂಪರ್ ಲಾಟ್ರಿ, ಐವತ್ತು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಬಂಪರ್ ಲಾಟ್ರಿ. ಅದನ್ನು ಓದು ದೇವಿ ಮುಂದೆ ಇಟ್ಲತ್, ಆ ಪುರೋಹಿತನ ಕೈಯಾಗ ಕೊಟ್ಟು ಈಕಿ ಬೇಡ್ಕೊಳಕತ್ತಿದ್ಲು. ಏನು ಬೇಡ್ಕೊಳಕತ್ತಿದ್ರಿ? ಯವ್ವಾ ತಾಯಿ, ಬಂಪರ್ ಲಾಟ್ರಿ ತೊಗೊಂಡು ಬಂದೀನಿ ನಾನು, ಇದನ್ನ ಏನಾದ್ರೂ ಕೂಡ ನನಗೆ ಲಾಟ್ರಿ ದಕ್ಕಿತು ಅಂತಂದ್ರೆ ನಿನಗೊಂದು ಜಂಪರ್ ಪೀಸ್ ಕೊಡಿಸ್ತೀನಿ ಅನ್ಲಂತ. ಈ ಬಂಪರ್ ಏನಾದ್ರೂ ನನಗೆ ಬಂತಂದ್ರೆ ನಿನಗೊಂದು ಜಂಪರ್ ಪೀಸ್ ಕೊಡಿಸ್ತೀನಿ ಅನ್ಲಂತ. ಆಕಿಂದು ಬಂಪರ್ ಆಗ್ಬೇಕಂತ, ದೇವ್ರಿಗೆ ಬರೀ ಜಂಪರ್ ಪೀಸ್ ಅಂತ. ನಮ್ಮ ಭಕ್ತಿ ಇಷ್ಟಕ್ಕೇ ಮೀಸಲಾಗಿರ್ತಕ್ಕಂಥ ಅದು ಅಲ್ಲ ಭಕ್ತಿ. ನೀನು ಒಲಿತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ನೀ ಒಲಿಬೇಕಂತ ನನ್ನ ಕಂಡೀಷನು ಅಲ್ಲ. ನಾ ಪೂಜಾ ಯಾಕೆ ಮಾಡಾಕತ್ತೀನಿ ಅಂತಂದ್ರೆ ನಿನಗೆ ಸಂತೋಷ ಆಗುತ್ತಂತಲ್ಲ, ನನಗೆ ಸಂತೋಷ ಆಗತ್ತೆ ಅನ್ನೋ ಕಾರಣಕ್ಕೆ ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನನ್ನು ಸ್ಮರಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಹಾಗೆ ಮಳೆಯಪ್ಪ ಸದಾವಕಾಲ ಭಗವಂತನ ಸ್ಮರಣೆಯಲ್ಲಿ ಇರ್ತಕ್ಕಂಥದ್ದು. ನಾನು ಇನ್ನೂ ಏನೇನೋ ಹಂಬಲಿಸ್ಬೇಕು, ಇನ್ನೂ ಏನೇನೋ ಓದಬೇಕು, ಇನ್ನೂ ಕಲಿಬೇಕು ಅಂತ ಹೇಳಿ ತಿಳ್ಕೊಂಡು ಬಸವಲಿಂಗ ಮಹಾಸ್ವಾಮಿಗಳವ್ರ ಹತ್ರ ಕೇಳ್ತಾನೆ. ಅವ್ರು ಆಶೀರ್ವಾದ ಮಾಡ್ತಾರೆ, ಅಪ್ಪ ಇಲ್ಲಿ ಇರ್ಲಿಕ್ಕೆ ನಿನಗೆ ಆಗೋದಿಲ್ಲ, ಹಂಗಾದ್ರೆ ನೀನು ಮುಂದೆ ಕಲೀಲಿಕ್ಕೆ ಹೋಗು ಅಂತ ಹೇಳಿ ತಿಳ್ಕೊಂಡು ಎಲ್ಲಿಗೆ ಕಳಿಸ್ತಾರೆ ಅಂತಂದ್ರೆ, ಆಗಿನ ಕಾಲಕ್ಕೆ ಬಹಳ ದೊಡ್ಡ ಸಂಸ್ಕೃತ ಪಾಠಶಾಲೆ ಅಂತಂದ್ರೆ ಅದು ಬಳ್ಳಾರಿಯಲ್ಲಿರ್ತಕ್ಕಂಥ ಸಕ್ರಿ ಕರಡಿಯ ಕರಡಿಯ ಕಡ ಕರಡಿಯಪ್ಪರ ಸಂಸ್ಕೃತ ಪಾಠಶಾಲೆ. ಅದೊಂದು ಬಹಳ ದೊಡ್ಡ ವೈಭವವಾಗಿರ್ತಕ್ಕಂಥದ್ದು, ಬಹಳ ದೊಡ್ಡ ಶ್ರೀಮಂತರು ಸಕ್ರಿ ಕರಡಿಯಪ್ಪನವರು, ಬಹಳ ದೊಡ್ಡ ಶ್ರೀಮಂತರು. ಎದರಿಂದ ಶ್ರೀಮಂತರಾಗಿದ್ರು ಅಂತಂದ್ರೆ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ, ಲಕ್ಷ್ಮೀ ಪುತ್ರರಾಗಿರ್ಲಿಲ್ಲ ಅವರು, ಲಕ್ಷ್ಮೀಪತಿ ಆಗಿದ್ರಂತ, ಲಕ್ಷ್ಮಿನೇ ಅವರ ಪುತ್ರಿ ಆಗಿದ್ಲಂತ. ಅವ್ರ ಪ ಅವರ ಮಗ ಅಲ್ಲ, ಆ ಲಕ್ಷ್ಮಿನೇ. ಅಂದ್ರೆ ಅಷ್ಟೊಂದು ಸಂಪತ್ತು ಅವ್ರ ಮನೆಯಲ್ಲಿ ಇರ್ತಕ್ಕಂಥ. ಅದನ್ನೇನು ಇಟ್ಕೊಂಡೇನು ಪೂಜೆ ಮಾಡ್ತಿರ್ಲಿಲ್ಲ ಅವರು. ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಿದ್ದಿಲ್ಲ, ಅದನ್ನ ದಾನ ಧರ್ಮ ದಾಸೋಹಕ್ಕೋಸ್ಕರ ಬಳಸ್ತಕ್ಕಂಥವ್ರು, ದಾಸೋಹಕ್ಕೋಸ್ಕರ ಬಳಸ್ತಕ್ಕಂಥವ್ರು. ಬಹಳ ಅರ್ಥೈಸ್ಕೊಂಡಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳವರು ಅಲ್ಲಿ ಸಂಸ್ಕೃತ ಪಾಠಶಾಲೆ ಇದೆಯಪ್ಪ, ಅಲ್ಲಿ ಹೋಗು. ಆಗಿನ ಕಾಲಕ್ಕೆ, ಆಗಿನ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಬಹಳ ದೊಡ್ಡ ದೊಡ್ಡ ಸಮಾಜದ ಹಿರಿಯರು ಈ ರೀತಿಯ ಸಂಸ್ಕೃತ ಪಾಠಶಾಲೆಗಳನ್ನು, ಆಮೇಲೆ ಉಚಿತವಾಗಿರ್ತಕ್ಕಂಥ ಪ್ರಸಾದ ನಿಲಯವನ್ನ, ವಾರದ ಊಟಾನ್ನವನ್ನ ಕೊಡ್ತಕ್ಕಂಥ ವ್ಯವಸ್ಥೆ, ಯಾರು ವಿದ್ಯಾರ್ಜನೆಗೋಸ್ಕರ ಬರ್ತಾರೆ ಅವರಿಗೆ ಕಲಿಸ್ತಕ್ಕಂಥದ್ದು, ಅವರಿಗೆ ಉಚಿತವಾಗಿ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಇತ್ತು, ವ್ಯವಸ್ಥೆ ಇತ್ತು. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇನೆ ಅತ್ಯುನ್ನತವಾಗಿರ್ತಕ್ಕಂಥ ಶಿಕ್ಷಣ ಎಲ್ಲಿ ದೊರೀತಿತ್ತು ಅಂದ್ರೆ ಅದು ನಮ್ಮ ಭಾರತದಲ್ಲಿ ದೊರೀತಿತ್ತು, ಅದು ನಮ್ಮ ಭಾರತದಲ್ಲಿ ದೊರೀತಿತ್ತು. ಇಲ್ಲಿ ಋಷಿ ಮುನಿಗಳು ತಯಾರು ಮಾಡಿರ್ತಕ್ಕಂಥ ವಿದ್ಯೆ, ಅರವತ್ಮೂರು ವಿದ್ಯೆಗಳನ್ನು ಕೂಡ ಕಲ್ತಿರ್ತಕ್ಕಂಥವ್ರು ಇಲ್ಲಿ ಅದನ್ನು ಕಲಿಸ್ತಕ್ಕಂಥವ್ರು ಇದ್ರು. ಬಹಳ ಇತಿಹಾಸ ಬೇಕಾಗಿಲ್ಲ, ಸುಮ್ಮನೆ ನಿಮಗೊಂದು ನೆನಪು ಮಾಡಿ ಕೊಡ್ತೇನೆ. ಇಡೀ ಭಾರತದಲ್ಲಿ ಬಹಳ ದೊಡ್ಡ ವಿದ್ಯಾಲಯ ಅಂದ್ರೆ ಆದ್ರೂ ನಳಂದ ವಿದ್ಯಾಲಯ ಹೆಸರನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಬಹಳ ದೊಡ್ಡ ವಿಶ್ವವಿದ್ಯಾನಿಲಯ ನಳಂದ ವಿಶ್ವವಿದ್ಯಾನಿಲಯ, ಮಹಾರಾಷ್ಟ್ರದಲ್ಲೇ ಬರ್ತಕ್ಕಂಥದ್ದು. ನಳಂದ ವಿಶ್ವವಿದ್ಯಾನಿಲಯ ಹೇಗಿತ್ತು ಅಂತಂದ್ರೆ ಇಡೀ ಪ್ರಪಂಚದಾದ್ಯಂತವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿಗೆ ಪರೀಕ್ಷಾರ್ಥಿಗಳಾಗಿ ಬರ್ತಿದ್ರು. ಈಗ ಹೆಂಗೆ ನಿಮ್ಮ ಮಕ್ಕಳನ್ನು ನೀವು ಅಮೇರಿಕಕ್ಕೆ ಕಳಿಸ್ಬೇಕು, ಆಸ್ಟ್ರೇಲಿಯಾಕ್ಕೆ ಕಳಿಸ್ಬೇಕು, ಅಲ್ಲಿ ಇಲ್ಲಿ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿರಲ್ಲ, ಹಂಗ ಬೇರೆ ರಾಷ್ಟ್ರದವರು ಭಾರತದಲ್ಲಿ ವಿದ್ಯಾರ್ಜನೆ ಮಾಡಬೇಕು ಅಂಥೇಳಿ ನಳಂದ ವಿಶ್ವವಿದ್ಯಾನಿಲಯನ ಆಯ್ಕೆ ಮಾಡ್ಕೊಂಡು ಇಲ್ಲಿಗೆ ಬರ್ತಿದ್ರು. ಆ ನಳಂದ ವಿಶ್ವವಿದ್ಯಾನಿಲಯ ಹೇಗಿತ್ತು? ಅಲ್ಲಿಯ ಪರೀಕ್ಷಾರ್ಥಿಗಳು ಬಂದಾಗ ಅವರನ್ನ ಪರೀಕ್ಷೆ ತಗೊಳ್ಳೋರು ಯಾರು ಅಂತಂದ್ರೆ ಬೇಡ, ಆ ಉಳಿದಿರ್ತಕ್ಕಂಥ ವಿಷಯಗಳು ಬೇಡ, ಆ ಬಂದಿರತಕ್ಕಂಥ ಪರೀಕ್ಷಾರ್ಥಿಗಳನ್ನ ಪರೀಕ್ಷೆ ತಗೊಳ್ಳೋರು ಯಾರು ಅಂತಂದ್ರೆ ಅಲ್ಲಿಯ ಗೇಟ್ ಕೀಪರ್ಸ್, ದ್ವಾರಪಾಲಕರು, ವಿಶ್ವವಿದ್ಯಾನಿಲಯದ ದ್ವಾರಪಾಲಕರು, ಗೇಟ್ ಕೀಪರ್ಸ್ ತಗೋತಾ ಇದ್ರು. ಒಳಗಿರ್ತಕ್ಕಂಥ ಲೆಕ್ಚರರ್ಸು, ಪ್ರೊಫೆಸರ್ಸು, ಪ್ರಿನ್ಸಿಪಾಲ್ರಲ್ಲ. ಗೇಟ್ ಕೀಪರ್ಸ್ ತೆಗೆದುಕೊಳ್ತಕ್ಕಂಥ ಎಂಟ್ರೆನ್ಸ್ ಎಕ್ಸಾಮಿನ ರಿಸಲ್ಟ್ ಏನಪ್ಪಾ? ಆ ವಿದ್ಯಾರ್ಥಿಗಳ ರಿಸಲ್ಟ್ ಏನು ಅಂತಂದ್ರೆ, ದ್ವಾರಪಾಲಕರೇ ತೆಗೆದುಕೊಳ್ತಕ್ಕಂಥ ರಿಸಲ್ಟ್ ಏನು ಅಂದ್ರೆ ಶೇಕಡ ಶೇಕಡ ಟ್ವೆಂಟಿ ಪರ್ಸೆಂಟ್ ಮಾತ್ರ, ಇಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ರಿಜೆಕ್ಟ್ ಆಗ್ತಿತ್ತು ಅಂತ. ಬೇರೆ ಹೊರ ರಾಷ್ಟ್ರದಿಂದ ಬಂದಿರತಕ್ಕಂಥ, ಅಂದ್ರೆ ಇವತ್ತಿನ ಕಾಲಕ್ಕೆ ನಾವು ನೈಂಟಿ ನೈನು ಹಂಡ್ರೆಡ್ ಹಂಡ್ರೆಡ್ ತಗೊಂಡವರು ವಿದೇಶಕ್ಕೆ ಹೋಗ್ತಕ್ಕಂಥ ಸಂದರ್ಭ. ಹಂಗ ಅಲ್ಲಿಂದ ಇಲ್ಲಿಗೆ ಬಂದಿರತಕ್ಕಂಥ ವಿದೇಶಿ ವಿದ್ಯಾರ್ಥಿಗಳಿಗೆ ಎಂಬತ್ತು ಪರ್ಸೆಂಟ್, ಶೇಕಡ ಎಂಬತ್ತು ಪರ್ಸೆಂಟ್ ರಿಜೆಕ್ಟ್ ಮಾಡ್ತಾರೆ ಅಂತಂದ್ರೆ ಆ ಗೇಟ್ ಕೀಪರ್ಸ್ ಎಷ್ಟು ವಿದ್ಯಾವಂತರು ಇರಬಾರ್ದು, ಪಾಂಡಿತ್ಯವನ್ನು ಹೊಂದಿರಬಾರ್ದು. ಅಲ್ಲಿಯೇ ನಳಂದ ನಳಂದ ವಿಶ್ವವಿದ್ಯಾನಿಲಯದ ಗೇಟ್ ಕೀಪರ್ಸ್ ಅಷ್ಟು ಬುದ್ಧಿವಂತರು, ಶಾಣ್ಯರು, ವಿದ್ಯಾವಂತರದಾರ ಅಂದ್ರೆ ಇನ್ನು ಒಳಗಿರ್ತಕ್ಕಂಥ ವಿಶ್ವವಿದ್ಯಾನಿಲಯದಲ್ಲಿ ಕಲಿಸ್ತಕ್ಕಂಥ ಟೀಚರ್ಸ್ ಎಷ್ಟು ಜ್ಞಾನಿಗಳಾಗಿರ್ಬಾರ್ದು, ಸರ್ವಜ್ಞರೇ ಆಗಿರ್ಲೇಬೇಕಲ್ಲ.
ಅಷ್ಟೊಂದು ಬಹಳ ದೊಡ್ಡ ಹೆಸರನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಭಾರತ ದೇಶ ವಿದ್ಯಾರ್ಜನೆಯಲ್ಲಿ. ಮುಂದೆ ಅದರದ್ದು ಇತಿಹಾಸದಲ್ಲಿ ಬರ್ತದೆ, ಹದಿನೈ ಹದಿನೇಳು ಜನ ದುಷ್ಕರ್ಮಿಗಳು ಬಂದು ಅಲ್ಲಿಗೆ ಬೆಂಕಿಯನ್ನು ಇಡ್ತಾರೆ, ವಿಶ್ವವಿದ್ಯಾನಿಲಯಕ್ಕೆ ಬೆಂಕಿಯನ್ನು ಇಡ್ತಾರೆ. ಬೇರೆ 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 ಕಡೆದು ಬೇಡ, ಅಲ್ಲಿಗೆ ಒಂದು ಉನ್ನತ ಲೈಬ್ರರಿಗೆ ಬೆಂಕಿ ಇಟ್ಟರೆ ಮೂರು ತಿಂಗಳ ಕಾಲ ಉರಿದಿತ್ತಂತೆ. ಅದು ಬೆಂಕಿ ಮೂರು ತಿಂಗಳ ಕಾಲ ಉರಿದಿತ್ತಂತೆ. ಎಷ್ಟು ಬುಕ್ ಬು ಪುಸ್ತಕದ ಸಂಗ್ರಹ ನಮ್ಮ ಭಾರತದಲ್ಲಿ ಇರಬಾರ್ದು ಅನ್ನೋದನ್ನು ಯೋಚನೆ ಮಾಡಿ. ಅಷ್ಟು ಬಹಳ ದೊಡ್ಡದು ಇದು ಭಾರತ ದೇಶ, ಭಾರತದ ವಿದ್ಯಾರ್ಜನೆ ಅಷ್ಟು ಬಹಳ ದೊಡ್ಡದು. ಎಲ್ಲಿ ವಿದ್ಯೆಯನ್ನು ಕಲಿಸ್ಬೇಕು ಹಂಬಲಿಸಿ ಬರ್ತಾರೆ, ಅವರಿಗೆ ಕಲಿಸ್ತಕ್ಕಂಥ ವ್ಯವಸ್ಥೆ ಇಲ್ಲಿರ್ತಕ್ಕಂಥದ್ದು. ಮೊದಲಿನ ಕಾಲದೊಳಗೆ ಕಾಡಿನಲ್ಲಿ ಕಲಿಸ್ತಕ್ಕಂಥದ್ದಿತ್ತು. ಅಲ್ಲಿಗೊಬ್ಬ ಗುರು ಅಂತ ಇರ್ತಿದ್ದ, ಅವನಿಗೆ ಎಲ್ಲ ವಿದ್ಯೆಗಳು ಕೂಡ ಗೊತ್ತಿರ್ತಿದ್ದು, ಎಲ್ಲ ವಿದ್ಯೆಗಳು ಕೂಡ ಗೊತ್ತಿತ್ತು, ಒಂದಲ್ಲ ಎಲ್ಲ ವಿದ್ಯೆಗಳು ಕೂಡ ಆ ಗುರುವಿಗೆ ಗೊತ್ತಿತ್ತು. ಈಗ ಸೈನ್ಸಿಗೊಬ್ರು ಬೇರೆ, ಮ್ಯಾಥ್ಸಿಗೊಬ್ರು ಬೇರೆ, ಕನ್ನಡಕ್ಕೊಬ್ರು ಬೇರೆ, ಸೋಷಿಯಾಲಜಿಗೊಬ್ರು ಬೇರೆ ಇರ್ತಿತ್ತಲ್ಲ, ಹಂಗಲ್ಲ, ಎಲ್ಲವೂ ಕೂಡ ಆ ಆಚಾರ್ಯರಿಗೆ ಗೊತ್ತಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಕಲಿಕಂತ ಕಲಿತಕ್ಕಂಥ ವ್ಯವಸ್ಥೆ ನಮ್ಮ ಭಾರತದಲ್ಲಿ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಕರ್ನಾಟಕದಲ್ಲಿ ಈ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಈ ಕಡೆ ಎಲ್ಲ ದಕ್ಷಿಣ ಭಾರತದ ಸುತ್ತಮುತ್ತ ಒಂದಿಷ್ಟು ವೀರಶೈವ ಪರಂಪರೆಯಲ್ಲಿರ್ತಕ್ಕಂಥ ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಮುಖ ಹಿರಿಯರು, ಶ್ರೀಮಂತರು ಇಂಥ ವ್ಯವಸ್ಥೆಗಳನ್ನು ತಮಗೆ ತಾವು ಮಾಡ್ಕೊಳ್ತಾ ಇದ್ರು. ಯಾಕೆ ಅಂದರೆ ಅವರಿಗೆ ಗೊತ್ತಿತ್ತು, ನಾವು ಒಂದು ಕೈಯಿಂದ ಕೊಟ್ಟರೆ ಭಗವಂತ ಹತ್ತು ಕೈಯಿಂದ ನಮಗೆ ಕೊಡ್ತಾನೆ ಅಂತಕ್ಕಂಥದ್ದು. ಕೊಡುವಾತ ಸಂಘ ಕೊಂಬಾತ ಸಂಘ ನೀನು ಕೊಡುವನೆಂಬುದು ನಾ ಬಲ್ಲೆ ಅಂತಕ್ಕಂಥ ಎದೆಗಾರಿಕೆ, ಧೈರ್ಯ, ತಾಕತ್ತು ಆಗಿನ ಹಿರಿಯರಿಗೆ, ಸಮಾಜದ ಹಿರಿಯರಿಗೆ ಇರ್ತಕ್ಕಂಥದ್ದು. ದಾನ ಕೊಡೋ ಕಾಲಕ್ಕೆ ಯಾವತ್ತಿಗೂ ಕೂಡ ಯೋಚನೆ ಮಾಡದೆ ಇರ್ತಕ್ಕಂಥವ್ರು, ದಾನ ಕೊಡೋ ಕಾಲಕ್ಕೆ ಯಾವತ್ತಿಗೂ ಕೂಡ ಯೋಚನೆ ಮಾಡದೆ ಇರ್ತಕ್ಕಂಥದ್ದು. ಹಾಗೆ ಬಳ್ಳಾರಿಯ ಏನು ಸಕ್ರಿ ಕರಡೆಪ್ಪನವರು ಹೇಗಿದ್ರು ಅನ್ನೋದನ್ನು ಕವಿ ಬಹಳ ಉತ್ತಮವಾಗಿ ವರ್ಣಿಸ್ತಾನೆ. ಸಾಮಾನ್ಯವಾಗಿರ್ತಕ್ಕಂಥವರಲ್ಲ ಕರಡಿಯ ಸಕ್ರಿ ಕರಡೆಪ್ಪನವರು.